ಸಾವಿತ್ರಿ, ಏ ಸಾವಿತ್ರಿ, ನಾನು ತೋಟಕ್ಕೆ ಹೋಗಿ ಬರ್ತೀನಿ. ಮೊಮ್ಮಗನ ಸುಶೀಲ ಚೆನ್ನಾಗಿ ನೋಡ್ಕೋ.
ಆಗ್ಲಿ ರೀ,
ಮಧ್ಯಾಹ್ನದ ಊಟ ಆಳಿನ ಕೈ ಕೊಟ್ಟು ಕಳಿಸು. ನಾನು ಸಂಜೆಗೆ ಬರ್ತೀನಿ.
ಆಗ್ಲಿ, ಸಂಜೆಗ್ ಲಗುನ್ ಬಂದ್ಬಿಡ್ರಿ.
ಬಾ ಶಿವಣ್ಣ, ಎಷ್ಟು ಬೇಗ ಬಂದು ಬಿಟ್ಟಿಯಲ್ಲಪ್ಪ.
ಯಾಕಪ್ಪ ಎಷ್ಟು ಗಡಾನ ಬಂದ್ಬಿಟ್ಟಿಲ್ಲ? ನಾಲ್ಕು ದಿವಸ ಇದ್ದು ಬರ್ತೀನಿ ಅಂತ ಹೇಳಿದ್ದೆಲ್ಲೋ, ಯಾಕ ನಿಮ್ಮ ತಮ್ಮ ಇನ್ನು ನಾಲ್ಕು ದಿವಸ ಇರು ಅಂತ ಹೇಳಲಿಲ್ಲ ನಿನಗ?
ಹಂಗೇನಿಲ್ಲವ, ಅವ ಎಲ್ಲ ಬಹಳ ಒತ್ತಾಯ ಮಾಡ್ದ, ನಾಲ್ಕು ದಿನ ಇದ್ದು ಹೋಗುವಂತ. ರಜನಿನೂ ಬಹಳ ಪ್ರೀತಿಯಿಂದ ಊಟಕ್ಕೆ ಹಾಕಿದಳು, ನಿಮ್ಮೆಲ್ಲರನ್ನ ಕೇಳಿದಳು. ನನಗೆ ಯಾಕೋ ಅಂತ ದೊಡ್ಡ ಊರಾಗ ಇರಾಕ ಮನಸ್ಸಾಗ್ಲಿಲ್ಲ. ನಾ ಹೋಗ್ತೀನಿ ಅಂದ ಮ್ಯಾಲ ರಾಜಣ್ಣ ನನ್ನ ಮ್ಯಾಲ ಬಹಳ ಬ್ಯಾಸರ ಮಾಡ್ಕೊಂಡೇನವ. ನನ್ನ ಮ್ಯಾಲ ಬಹಳ ಪ್ರೀತಿ ನನ್ನ ತಮ್ಮ ರಾಜಣ್ಣಗ.
ಸಾವಿತ್ರಿ, ನೋಡಲ್ಲಿ ರಾಜಣ್ಣನು ಬಂದ್ಬಿಟ್ಟ. ಬಾ ರಾಜಣ್ಣ, ನೀನ್ ಅಣ್ಣ ಹಳ್ಳಿ ಮುಟ್ಟೇನಿಲ್ಲ ಅಂತ ನೋಡಕ್ ಬಂದೇನಪ್ಪ. ಅಣ್ಣ ತಮ್ಮಂದಿರ ಪ್ರೀತಿ ಮೆಚ್ಚುವಂಥದ್ದು.
ಆ ದರಿದ್ರದವನು ಇಲ್ಲಿ ಬಂದು ಮುಟ್ಟಿದರಷ್ಟು ಬಿಟ್ಟರಷ್ಟು, ಆದರೆ ನೀವು ಈ ರೀತಿ ಮೋಸ ಮಾಡಬಾರದಿತ್ತಪ್ಪಾಜಿ.
ಏನು ನಿನ್ನ ಮಾತಿನ ಅರ್ಥ? ಅತ್ತೆಯನ್ನು ತುಂಬಿ ಕಳಿಸಿದಾಳೆ ಏನಿನ ತಲೆಯಲ್ಲಿ ಆ ನಿನ್ನ ಪಟ್ಟಣದ ಹೆಂಡತಿ ನಿನಗೆ ಜನ್ಮರ ನೀಡಿ ಓದಲು ಪಟ್ಟಣಕ್ಕೆ ಕಳಿಸಿದ್ದೇ ತಪ್ಪಾಯ್ತು. ಅದೇನು ಕೇಳಲು ಬಂದಿರಿಯೋ ನೇರವಾಗಿ ಕೇಳು.
ಯಾವುದೋ ಅನಾಚಾರಕ್ಕೆ ಹುಟ್ಟಿ ಬೀದಿಯಲ್ಲಿ ಬಿದ್ದಿದ್ದ ಈ ಬಿಕಾರಿಯನ್ನು ತಂದು ಮನೆಯಲ್ಲಿಟ್ಟುಕೊಂಡು ಜನ್ಮರಾಶಿ ಬಚ್ಚಿಟ್ಟು ತಂದೆ ತಾಯಿ ತಮ್ಮ ಅನ್ನುವ ಸ್ವಾತಂತ್ರ್ಯ ನೀಡಿದಿರಲ್ಲ ಈ ಹಿರಿಯ ಮಗನೆಂದು.
ರಾಜಣ್ಣ, ಮುಚ್ಚ ಬಾಯಿಡ. ಎರಡಕ್ಷರ ಕಲ್ತಿದ್ದೀನಿ ಅಂತ ಕೊಬ್ಬಿನ ಎಮ್ಮೆ ಅಂತ ಮಾತಾಡ್ಬೇಡ.
ಅಮ್ಮ ತಾಯಿ, ರಾಜಣ್ಣ ಬುದ್ಧಿವಂತ, ವಿಚಾರವಂತ. ಅವನ ಮಾತಿನಾಗ ಯಾವುದೋ ಸತ್ಯ ಸಂಗತಿ ಅಡಗಿಕೊಂಡಂತೆ ಕಾಣತೈತಿ. ಅದನ್ನ ತಿಳಿದುಕೊಳ್ಳಬೇಕಂತ ದೂರಿನಿಂದ ಬಂದಾನ. ಏನರ ಮಾತನಾಡಿ ಅವನ ಮನಸ್ಸ ನೋಯಿಸಬೇಡ್ರಿ ರಾಜಣ್ಣ. ತಮ್ಮ, ಅದೇನ್ ಕೇಳ್ಬೇಕಂತೀಯೋ ಕೇಳಿ ತಿಳಿದುಕೊಳ್ಳಪ್ಪ.
ಅಪ್ಪಾಜಿ, ಈ ಸರ್ವ ಆಸ್ತಿಯಲ್ಲಿ ಎರಡು ಭಾಗ ಮಾಡಿಸಲು ಮಾಡಿಸಲು ವಕೀಲರಿಗೆ ಬಾಂಡ್ ಬರ್ಸಿದ್ದು ಸತ್ಯವೇ?
ಬರ್ಸಿದ್ದಾರೆ, ಅದು ನಿಜಾನೇ. ಆದ್ರೆ ಅದೆಲ್ಲ ನಿನಗೆ ಯಾಕೋಬೇಕು? ಅದು ಅವರು ಕಷ್ಟಪಟ್ಟು ದುಡಿದ ಆಸ್ತಿ. ಅದನ್ನ ಮಾರುವ ಹಕ್ಕು ಅವ್ರಿಗಿದೆ, ದಾನ ಮಾಡುವ ಹಕ್ಕು ಅವ್ರಿಗಿದೆ. ಆದ್ರೆ ಇದನ್ನೆಲ್ಲ ನೀನ್ ಕೇಳ್ತೀಯಲ್ಲ, ಇದನ್ನೆಲ್ಲ ಕೇಳ್ದಕ್ಕೆ ನೀನ್ ಯಾರು?
ಸಾವಿತ್ರಿ, ಈ ಕಲಿತ ಪಂಡಿತನನ್ನು ಕೇಳದೆ ಬರೆಸಿದ್ದಕ್ಕೆ ನನ್ನನ್ನು ಯಾಕೆ ಕೇಳಿಲ್ಲ ಅಂತ ಕೇಳಕ್ ಬಂದಿದ್ದಾನೆ ಮಹಾಪಂಡಿತ. ಹೋಗು ಹೋಗಲೇ.
ಇಲ್ಲ ಅಪ್ಪಾಜಿ, ತಿಳಿದವರಾದ ನೀವೇ ಈ ಪಾಪದ ಪಿಂಡದ ಹುಟ್ಟಿನ ಗುಟ್ಟು ಮುಚ್ಚಿಟ್ಟು ಅನ್ಯಾಯದ ಆಚರಣೆ ಮಾಡಿದಿರಲ್ಲ, ಅದನ್ನು ಎಚ್ಚರಿಸಲು ಬಂದಿರುವೆ.
ಏನು ರಾಜಣ್ಣ, ತಿಳಿಯದೇನೋ ಮಾತನಾಡುತ್ತಿರಬಹುದು ಎಂದು ಸುಮ್ಮನಿದ್ದರೆ ನಿನ್ನ ಪಿತ್ತ ನೆತ್ತಿಗೆ ರೈತೇನೋ? ನಾನು ಬಚ್ಚಿಟ್ಟ ಜನ್ಮ ರಹಸ್ಯದ ಪಾಪದ ಪಿಂಡ ಬೇರೆ ಯಾರು ಅಲ್ಲ, ನೀನೇ ಆ ಪಾಪದ ಪಿಂಡ. ಹಾ, ಹೊರಟು ಹೋಗು ಈ ಮನೆಯಿಂದ.
ಆ ಪಾಪದ ಪಿಂಡ ನಾನು ಇಲ್ಲ, ಈ ನಿಮ್ಮ ಹಿರಿಯ ಮಗನ ಕೂಡ ಹಾಕಿರುವನಲ್ಲ ಇವನು ಅನ್ನೋದು ನಾಳೆ ಕೋರ್ಟಿನಲ್ಲಿ ಇತ್ಯರ್ಥವಾಗಲಿ. ವ್ಯಭಿಚಾರಕ್ಕೆ ಹುಟ್ಟಿದವನನ್ನು ತಂದು ಮನೆ ತನಕ ಅಲ್ಲದೆ ಇಡೀ ಸಮಾಜದ ಕಣ್ಣಲ್ಲಿ ಮಣ್ಣು ಹಾಕಿರುವಿರಲ್ಲ, ಇದು ನ್ಯಾಯವೇ ಅಪ್ಪಾಜಿ? ಅಪ್ಪಾಜಿ, ನನಗೂ ತಾಳ್ಮೆ ಅನ್ನೋದೊಂದಿದೆ. ಆ ತಾಳ್ಮೆ ಮಿತಿ ಮೀರುವುದರಲ್ಲಿ ಈ ಭಿಕಾರಿ ಯಾರೆಂಬುದು ತಿಳಿಯಬೇಕು.
ರಾಜಣ್ಣ, ನಿನಗೆ ಈ ಆಸ್ತಿಯ ವ್ಯಾಮೋಹ ಇದ್ದರೆ ಸರ್ವಾಸ್ತಿಗೆ ಸರ್ವಾಧಿಕಾರಿಯೇ ನೀನಾಗಿರು. ಆದರೆ ನನ್ನ ಶಿವಣ್ಣನಿಗೆ ಭಿಕಾರಿ ಅನ್ನಂದರೆ ಸಹಿಸುವ ಶಕ್ತಿ ನನಗಿಲ್ಲ.
ಯಾರಿಗೆ ಬೇಕು ನಿಮ್ಮ ಆಸ್ತಿ? ಅಪ್ಪಾಜಿ, ನಿಮ್ಮ ಉದರದಿಂದ ಜನಿಸಿದ್ದವನೇ ಆಗಿದ್ದರೆ ಇದೀಗ ಹುಟ್ಟಿದ ನಿಮ್ಮ ಮೊಮ್ಮಗನ ಮೇಲೆ ಪ್ರಮಾಣ ಮಾಡಿ ಹೇಳಿ, ಶಿವಣ್ಣ ನಿಮ್ಮ ಮಗನೆಂದು.
ಬೇಡ, ಯಾರು ಹೇಳಿದ ಮಾತನ್ನ ನಂಬಿ ಅದನ್ನೇ ಸತ್ಯ ಅಂತ ತಿಳಿದು ನಮ್ಮ ಜೀವನದಲ್ಲಿ ಬಿರುಗಾಳಿಯನ್ನು ಎಬ್ಬಿಸ್ಬೇಡ. ಈ ನಮ್ಮ ಸಂಸಾರವನ್ನ ಸಮಾಧಿ ಕಾಪಾಡೋ. ನನ್ನ ಮಾತನ್ನ ಕೇಳಪ್ಪ, ಕೇಳೋ.
ತಾಯಿ, ಸುಳ್ಳಿಗೆ ಆವೇಶ ಬಹಳ ಕಡಿಮೆ ಅಂತ ನೀವೇ ಹೇಳುತ್ತಿರುವಿರಲ್ಲ. ಸತ್ಯ, ನ್ಯಾಯ, ನೀತಿಗೆ ಅನ್ಯಾಯ ಮಾಡಿ ನನ್ನ ಹುಟ್ಟಿನ ಮೂಲ ಬಚ್ಚಿಟ್ಟು ನೀವ್ಯಾಕೆ ಕಷ್ಟದ ಕಡಲಿಗೆ ಬಲಿಯಾಗುತ್ತಿರುವಿರಿ? ಹೇಳಿಬಿಡಿ. ನಾನೇ ಅನಾಥ, ನಾನೇ ಬಿಕಾರಿ, ನಾನೇ ಪಾಪದ ಪಿಂಡ ಅಂತ ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ತಾಯಿ, ಕೈ ಮುಗಿದು ಕೇಳಿಕೊಳ್ಳು.
ಶಿವಣ್ಣ, ಇಲ್ಲಪ್ಪ, ಇಲ್ವೋ, ನೀನು ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ಅಪ್ಪ. ನೀನು ನೀನು ನನ್ನ ಹಿರಿ ಮಗ ಕಣೋ, ನನ್ನ ಹಿರಿ ಮಗ. ಇಲ್ಲಿ ನಿಂತಿದ್ದಾನಲ್ಲ ಈ ಪಾಪಿ, ಇವನೇ ಬಿಕಾರಿ, ಇವನೇ ನೀಚ.
ಈ ಮಾತನ್ನು ನಾಳೆ ಕೋರ್ಟಿನಲ್ಲಿ ಹೇಳಿರಿ. ನಾನಿನ್ನು ಬರ್ತೇನೆ.
ರಾಜಣ್ಣ, ನಿಲ್ಲು.
ಅಪ್ಪಾಜಿ, ನಿಮ್ಮೆಲ್ಲರ ಮಮತೆ ಮಡಿಲು ಸತ್ಯವನ್ನು ಹೇಳಲು ಹಿಂಜರಿಯುತ್ತಲಿದೆ. ರಾಜಣ್ಣನ ಮಾತು ಸತ್ಯ ಅಂತ ನನ್ನ ಮನಸ್ಸು ಹೇಳುತ್ತಲಿದೆ. ಭೂಮಿಗೆ ಬಿದ್ದಾಗಲೇ ಬೇಡವ, ಹೆತ್ತವರಿಗೆ ಬೇಡವಾದ ಈ ಪಾಪದ ಜೀವ ನಿಮಗಾದರೂ ಏಕೆ ಬೇಕು? ಈ ದರಿದ್ರ ಶಿವಣ್ಣ ಹಾದರಕ್ಕೆ ಹುಟ್ಟಿದವನೆಂದು ಇಡೀ ಊರಿಗೆ ಊರೇ ನನ್ನ ಕಡೆ ಕೈ ಮಾಡಿ ತೋರಿಸುವ ಮುಂಚೆ ನನ್ನ ಜನ್ಮದ ರಹಸ್ಯ ತಿಳಿಸಿ ಪುಣ್ಯ ಕಟ್ಟಿಕೊಳ್ಳಿ ಅಪ್ಪಾಜಿ, ಪುಣ್ಯ ಕಟ್ಟಿಕೊಳ್ಳಿ.
ಹೇಳು ಶಿವಣ್ಣ, ಹೇಳು ಮಗು. ಮಕ್ಕಳ ಮೇಲಿನ ವ್ಯಾಮೋಹದ ಬಲೆಗೆ ಬಿದ್ದು ನಿನಗೆ ಅನ್ಯಾಯ ಮಾಡಿದೆ ಶಿವಣ್ಣ. ಹೇಳ್ತೀನಪ್ಪ, ನಿನ್ನ ಮಾತಿಗೆ ಸೋತಿ ಹೇಳ್ತೀನಿ, ನನ್ನ ಆತ್ಮಸಾಕ್ಷಿಗೆ ಸೋತಿ ಹೇಳ್ತೀನಿ ಅಂದಿನ ಘಟನೆಯನ್ನು.
ರೀ, ಬೇಡ, ಹೇಳ್ಬೇಡ್ರಿ, ಸತ್ಯ ಏನು ಅಂತ ಹೇಳ್ಬೇಡಿ. ನನ್ನ ಮಗನ ನನ್ನಿಂದ ದೂರ ಮಾಡ್ಬೇಡಿ, ಅವನನ್ನ ತಪ್ಪಲೆ ಮಾಡ್ಬೇಡ್ರಿ, ಮಾಡ್ಬೇಡಿ.
ಅಮ್ಮ ತಾಯಿ, ಭೂಮಿಗೆ ಬಿದ್ದಾಗಲೇ ಹೆತ್ತವರಿಗೆ ಬೇಡವಾದ ಈ ಪಾಪದ ಜೀವ ನಿಮಗಾದರೂ ಏಕೆ ಬೇಕು ತಾಯಿ? ಹೇಳಿ ಅಪ್ಪಾಜಿ, ನನ್ನ ಹುಟ್ಟಿದ ಮೂಲ ಗುಟ್ಟನ್ನು.
ಹೇಳ್ತೀನಪ್ಪ, ಹೇಳ್ತೀನಿ. ನನ್ನ ಸಾವಿತ್ರಿಯ ಮದುವೆಯಾಗಿ ಹತ್ತು ವರ್ಷ ಗತಿಸಿದರು, ಸಾವಿತ್ರಿಗೆ ಮಕ್ಕಳಾಗಲಿಲ್ಲ ಎಂಬ ಕೊರಗಿನಲ್ಲಿ ನೊಂದು ಬೆಂದು ಬಂಜೆ ಎಂಬ ಹಣೆ ಪಟ್ಟವನ್ನು ಕಟ್ಟಿಕೊಂಡು ಕಾಲವನ್ನು ನುಗ್ಗುತ್ತಿರಬೇಕಾದರೆ, ಅದೊಂದು ದಿನ ಶಿವರಾತ್ರಿಯ ಪೂಜೆಗಾಗಿ ಬೆಳಗಿನ ಜಾವದಲ್ಲಿ ನಾವಿಬ್ಬರು ಶಿವ ಮಂದಿರಕ್ಕೆ ಹೋದಾಗ ಮಂದಿರದ ಆವರಣದಲ್ಲೊಂದು ಮಗು ಅಳುವಿನ ಶಬ್ದ ಕೇಳಿಸಿತು. ಅಲ್ಲಿ ಹೋಗಿ ನೋಡಿದರೆ ಅದೀಗ ಜನಿಸಿದ ಮಗು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಅಳುತ್ತಿತ್ತು. ಆ ಶಿವರಾತ್ರಿಯಂದು ಸಿಕ್ಕ ಮಗುವಿಗೆ ಶಿವಣ್ಣನೆಂದು ನಾಮಕರಣ ಮಾಡಿದ್ದೀವಿ. ನೀವಿಬ್ಬರು ನನ್ನ ಮಕ್ಕಳೆಂದು ದೊಡ್ಡರನ್ನಾಗಿ ಬೆಳೆಸಿದೆ. ಆದರೆ ಆ ವಿಧಿಯ ಆಕ್ರೋಶ ಈ ವಿಧಿಯನ್ನು ರಟ್ಟುಗಟ್ಟು ಹುಟ್ಟು ಮಾಡಿತ್ತು. ಇದೇ ಅಪ್ಪ ಶಿವಣ್ಣ, ನೀನು ನಡೆದು ಬಂದ ಕತೆ.
ಮುಂದೆ ಎರಡು ವರ್ಷ ಗತಿಸಿದ ಮೇಲೆ ಸಾವಿತ್ರಿ ಗರ್ಭಿಣಿಯಾಗಿ ಗಂಡು ಮಗುವಿಗೆ ಜನ್ಮ ನೀಡಿದಳು. ಅದೇ ಮಗುವು ಈ ರಾಜಣ್ಣ. ಈ ನಾನು ಸಮಾಧಾನ ಇದ್ದೇನೋ ಅಯೋಗ್ಯ.
ಆದರೆ ಒಂದು ಮಾತು ನೆನಪಿರಲಿ, ನನ್ನನ್ನು ನನ್ನ ಹೆಂಡತಿಯನ್ನು ಕೇಳದೆ ಈ ಆಸ್ತಿಯಲ್ಲಿ ಬಿಡಿಗಾಸುವ ಅನ್ಯರಿಗೆ ಸೇರತಕ್ಕದ್ದಲ್ಲ. ನಾನಿನ್ನು ಬರ್ತೇನೆ.
ನಿಲ್ಲಿ ಯಜಮಾನ್ರೆ, ನಿಲ್ಲಿ. ಈ ಅನ್ಯಾಯದ ಆಸ್ತಿ ನಮಗ್ ಬೇಕಾಗಿಲ್ಲ. ನೋಡಿ, ತಗೊಳ್ಳಿ, ಅವ್ರು ಕೊಟ್ಬಿಡಿ.
ತೆಗೆದುಕೊಳ್ಳಿ ದನಿಗಳೇ. ಇಷ್ಟು ದಿನಗಳವರೆಗೆ ನಾನೊಬ್ಬ ಅನಾಥನೆಂಬ ಅರಿವಿಲ್ಲದೆ ತಮ್ಮೊಂದಿಗೆ ಮೈ ಮರೆತು ತಿರುಗಾಡಿದ್ದೇನೆ. ನನ್ನ ತಪ್ಪನ್ನು ಮನ್ನಿಸಿ ಯಜಮಾನ್ರೆ. ಗೌರಿ, ನಾನೊಬ್ಬ ಇಷ್ಟೊತ್ತಿನವರೆಗೆ ನಡೆದ ನನ್ನ ಜನ್ಮ ರಹಸ್ಯದ ಕಥೆಯನ್ನು ಕೇಳಿದೆಯಲ್ಲ. ನಾನೊಬ್ಬ ಭಿಕಾರಿ ಎಂಬುದನ್ನು ಅರಿಯದೆ ನಿನ್ನ ಕತ್ತಿಗೆ ತಾಳಿ ಕಟ್ಟಿ ನಿನಗೆ ಮೋಸ ಮಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು ಗೌರಿ. ಆದರೆ ಗೌರಿ, ಗಂಡನೆಂಬ ಅಭಿಮಾನ ಇದ್ದರೆ ನನ್ನೊಡನೆ ದುಡಿದು ಬದುಕಲು ಸಿದ್ಧಳಾಗುವೆಯಾ ಗೌರಿ, ಸಿದ್ಧಳಾಗುವೆಯಾ?
ನೋಡಿ, ತಾಳಿ ಕಟ್ಟಿದ ಗಂಡ ನೆರಳಲ್ಲಿ ಬದುಕೋದು ಸತಿಯಾದವಳ ಧರ್ಮ. ನೋಡಿ, ಇನ್ ಮುಂದೆ ನೀವೇ ನನಗ್ ದಾರಿ ದೀಪ, ನೀವೇ ನನಗ್ ದಾರಿ ದೀಪ.
ನಡೆ, ವಿಶ್ವನಾಥ ನಿರ್ಮಿಸಿದ ವಿಶಾಲವಾದ ವಿಶ್ವದಲ್ಲಿ ದುಡಿದು ಬದುಕೋಣ ಈ ಪುಣ್ಯದನಿಗಳ ಹೆಸರಿನಲ್ಲಿ.
ಎಲ್ಲಿ ಹೋದ್ರು ದುಡಿದೇ ಬದುಕಬೇಕಲ್ಲ ವಿಶ್ವಣ್ಣ. ದುಡಿದು ಬದುಕಾದರೆ ನನ್ನ ಮನೆಯಲ್ಲಿ ಏಕೆ ದುಡಿಯಬಾರದು ಕೂಲಿಗಳಾಗಿ?
ಹೌದು ಯಜಮಾನ್ರೆ, ನಾವೀಗ ಕೂಲಿಯನ್ನೇ ಆಶ್ರಯಿಸಬೇಕಾಗಿದೆ.
ನೋಡಪ್ಪ ಶಿವಣ್ಣ, ದಯವಿಟ್ಟು ಹೋಗ್ತೀನಿ ಅಂತ ಹೇಳ್ಬೇಡಪ್ಪ. ಈ ಮುದಿ ಜೀವಿಗಳಿಗೆ ಎಷ್ಟು ನೋವು ಕೊಡ್ಬೇಡಪ್ಪ, ಕೊಡ್ಬೇಡ. ಹಾಗೊಂದ್ ವೇಳೆ ಕೊಡೋದಾದ್ರೆ ನಿನ್ನ ಕೈಯಾರೆ ಒಂದು ದೊಡ್ಡ ವಿಷ ಕೊಟ್ಬಿಡ.
ಸತ್ತು ಹೋಗ್ತೀವಿ.
ಹೌದಪ್ಪ ಶಿವಣ್ಣ, ಇದೊಂದು ಕೆಲಸ ಮಾಡಿ ಪುಣ್ಯ ಕಟ್ಟಿಕೊಳ್ಳಪ್ಪ. ಒಂದೇ ಬಾರಿಗೆ ಸಾಯುವಂತೆ ಮಾಡಿ ಸಂತೋಷದಿಂದ ಹೋಗು ನಿನ್ನಿಚ್ಛೆಯಂತೆ.
ಕರುಳು ಹಿಂಡುವಂತ ಮಾತುಗಳನ್ನಾಡಿ ನಮ್ಮ ಸ್ವಾಭಿಮಾನಕ್ಕೆ ಅಡ್ಡ ಅಡ್ಡಿ ಮಾಡಬೇಡಿ ದಣಿಗಳೇ. ಕಾಲಚಕ್ರವು ಎಡೆಬಿಡದೆ ತಿರುಗುತ್ತಿರುವಾಗ ಕತ್ತಲು ಬೆಳಕು ಸಮವಾಗಿ ಬರುತ್ತದೆ. ಸತ್ಯದ ಮಗಲಿಕೆಯಿಂದ ನೋವು ನೆಮ್ಮದಿ ಎಂಬ ಬೆಳಕು ಬರುತ್ತಲಿದೆ ಯಜಮಾನ್ರೇ, ಬರುತ್ತಲಿದೆ.
ದೈವಿ ಶಕ್ತಿಯಿಂದ ದಯಿಸಿ ಬರುವ ಬೆಳಕು ಕತ್ತಲೆಗಳಿಗಿಂತ ನಿನ್ನೊಡನಾಡಿಯಾಗಿದ್ದರೆ ಅಮಾವಾಸ್ಯೆ ಕಾಲಗತ್ತಲು ಹುಣ್ಣೆ ಬೆಳಕಿದ್ದಂತೆ ಶಿವಣ್ಣ. ಈ ಹಸುಳೆಯನ್ನು ಕಟ್ಟಿಕೊಂಡು ನೀನೆಲ್ಲಿಯೂ ಹೋಗಬೇಡಪ್ಪ. ಗೌರಿ, ನೀನಾದ್ರೂ ಹೇಳಮ್ಮ ನಿನ್ನ ಗಂಡನಿಗೆ ಹೇಳಿ ನಿರ್ಧಾರವನ್ನು ಬದಲಿಸುತ್ತಾಯಿ.
ನೋಡಿ, ತಪ್ಪು ಮಾಡಿದ್ದು ತಿಳಿದೇ ಇದ್ದಾಗ ಬದುಕೋದು ಸುಲಭವಾಗುತ್ತೆ. ಅದೇ ತಪ್ಪು ಮಾಡಿದಾಗ ಅದನ್ನ ಈ ಅಳಿಸಿ ನಕ್ಕೊಂಡ್ ಮಾತಾಡ್ತಾರಲ್ಲ, ಅಂಥವ್ರ ಜೊತೆ ಬದುಕೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ನಿಮ್ ಕೈ ಮುಗಿದ್ ಬೇಡ್ಕೊಳ್ತೇನೆ, ನಮ್ಮನ್ನ ದುಡ್ದು ತಿನ್ನೋದಕ್ಕೆ ಬಿಟ್ಬಿಡಿ, ನಮ್ಮನ್ನ ಈ ಮನೆಯಿಂದ ಕಳಿಸ್ಕೊಟ್ಬಿಡಿ, ಕಳಿಸ್ಕೊಟ್ಬಿಡಿ.
ಹೌದಮ್ಮ ಗೌರಿ, ನೀನೆಷ್ಟೇ ಆದರೂ ಸ್ವಾಭಿಮಾನಿ ಶಿವಣ್ಣನ ಹೆಂಡತಿ ಅಲ್ವೇನಮ್ಮ? ಶಿವಣ್ಣ, ನೀ ಎಲ್ಲಿ ಹೋದರೂ ದುಡಿದು ಬದುಕಬೇಕಲ್ಲವೇ ಶಿವಣ್ಣ?
ಹೌದು ಯಜಮಾನ್ರೇ, ನಾವೀಗ ಕೂಲಿಗಳಾಗೆ ದುಡ್ಕಬೇಕು.
ಕೂಲಿ ಹಾಳಾಗಿರುವಂತಿದ್ದರೆ ನನ್ನ ಮನೆಯಲ್ಲಿ ಏಕೆ ದುಡಿಯಬಾರದು ಕೂಲಿಗಳಾಗಿ?
ಭೂಮಿಗೆ ಬಿದ್ದು ಕಣ್ಣು ತೆರೆಯುವ ಮುಂಚೆ ಈ ಅನಾಥನನ್ನು ಎದೆಗೆತ್ತಿಕೊಂಡು ಕೈ ತುತ್ತು ತಿನ್ನಿಸಿ ದೊಡ್ಡವನಾಗಿ ಮಾಡಿದ ನಿಮ್ಮ ಮನಸ್ಸು ಕೂಲಿ ಆಳೆಂದು ಒಪ್ಪಲು ಸಾಧ್ಯ ಇಲ್ಲ ಯಜಮಾನ್ರೇ, ಒಪ್ಪಲು ಸಾಧ್ಯವಿಲ್ಲ.
ಅಂದ್ರೆ ನೀವು ಇಬ್ಬರು ಹೊರಟಲ್ಲೇ ಹೋಗಲೇಬೇಕೆಂದು ನಿರ್ಧರಿಸಿರುವೆಯಾ?
ಹೌದು ಯಜಮಾನ್ರೇ, ಹೌದು.
ಶಿವಣ್ಣ, ಶಿವಣ್ಣ, ಉಪಕಾರ ಮಾಡಿದವರ ಋಣದಿರದೆ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡಿ ಬಾಳುವುದೇ ನಿನ್ನ ಜೀವನದ ಗುರಿಯಾಗಿದ್ದರೆ ನಿನ್ನನ್ನು ಸಾಕಿ ಸಲುಹಿ ದೊಡ್ಡನ್ನಾಗಿ ಮಾಡಿದರು ನಾ ತೀರಬೇಕಾದರೆ ನೀ ನನ್ನ ಮನೆಯಲ್ಲೇ ಇರಬೇಕು ಕೂಲಿಯಾಗಿ. ನಾನು ಮಾಡಿದ ಉಪಕಾರ ತೀರುವರೆಗೆ ನೀವಿಬ್ಬರು ಈ ಮನೆಯಲ್ಲಿ ಬಿಟ್ಟು ಎಲ್ಲಿ ಹೋಗ್ಬಿಟ್ಟು ಶಿವಣ್ಣ?
ರೀ, ಏನಾಗಿದೆ ನಿಮಗೆ? ಯಾಕೆ ಇಂಥ ಮಾತನ್ನ ಹೇಳ್ತಾ
ಅಮ್ಮ ತಾಯಿ, ಯಜಮಾನರಾಡುವ ಮಾತಿನಲ್ಲಿ ಸತ್ಯವಿದೆ. ಈ ಪಾಪಿಗೆ ಉಪಕಾರಗೈದ ಅನಾಥ ರಕ್ಷಕರು ನನ್ನ ದನಿಗಳು. ಎಲ್ಲವನ್ನು ಮರೆತು ಅವಿವೇಕಿಯಾಗಿ ಹೊರಟಿದ್ದ ನನ್ನನ್ನು ಎಚ್ಚರಿಸಿ ಮಂಕು ಕೈದಿದ್ದ ನನ್ನ ಬುದ್ಧಿಗೆ ದಾರಿ ತೋರಿಸಿದ್ದಾರೆ. ಆಯ್ತು ಯಜಮಾನ್ರೆ, ನಿಮ್ಮ ಋಣ ತೀರುವರೆಗೂ ಕೂಲಿ ಆಳಾಗಿ ದುಡಿಯುವೆ ನಿಮ್ಮ ಪಾದದಡಿಯಲ್ಲಿ. ಬಾ ಗೌರಿ, ಎಲ್ಲಿಯಾದರೂ ಬಾಡಿಗೆ ಮನೆ ನೋಡಿ ಹೊಸ ಜೀವನ ನಡೆಸಿ ಋಣಮುಕ್ತರಾಗೋಣ.
ಶಿವಣ್ಣ, ನೀನೊಬ್ಬ ದುಡಿದರೆ ನನ್ನ ಋಣ ತೀರಲಾಗದು. ಗೌರವಿ ಮನೆಯಲ್ಲೇ ಹಾಳಾಗಿರಬೇಕು. ನನ್ನ ಋಣ ತೀರುವರೆಗೂ ನನ್ನ ಹಿತ್ತಲ ಮನೆಯಲ್ಲಿ ಇರಬೇಕು ನೀವಿಬ್ಬರು.
ಆಯ್ತು ಯಜಮಾನ್ರಿ. ಗೌರಿ, ನಡೆ ಹೋಗೋಣ.
ದೇವರಿಲ್ಲದ ಗುಡಿಗೆ ಪೂಜೆಯಾಕೆ? ನ್ಯಾಯವಿಲ್ಲದ ಮನೆಯಲ್ಲಿ ಬದುಕು ಏಕೆ? ಬದುಕು ಏಕೆ? ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ. ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ. ಸದವೇ ಗೆಲ್ಲುವುದು ಧರ್ಮವೇ ಉಳಿಯದು ಎನ್ನುವುದರಿತೆ ಬಾಳಿನೋಡು ನನ್ನ ಬಾಳಿನೋಡು. ಮೋಸವೇ ಗೆಲ್ಲುವುದು ಧರ್ಮವೇ ಉಳಿಯದು ಎನ್ನುವುದರಿತೆ ಬಾಳಿನೋಡು ನನ್ನ ಬಾಳಿನೋಡು. ದೇವ ಮಂದಿರದಲ್ಲಿ, ದೇವ ಮಂದಿರದಲ್ಲಿ ದೇವು ಕಾಣಲೇ ಇಲ್ಲ. ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ಬಾಳುವ ರೀತಿ ಬದುಕಿನ ನೀತಿ ಕಲಿಯಿರಿ ಎಂದು ನಾನೊಂದು ನಾನು ಬಂದೆ. ಆಸೆಯ ಅರಮನೆ.
ಸಾವಿತ್ರಿ, ಕನಸಿನಲ್ಲಿಯೂ ಕೂಡ ಶಿವಣ್ಣನ ಮನಸ್ಸು ನೋಯಿಸುವ ನಾನು ಇಂದು ಶಿವಣ್ಣನು ನನ್ನ ಕಣ್ಣೆದುರಿನಲ್ಲಿಯೇ ಇರಬೇಕೆಂಬ ಆಸೆಯಿಂದ ಹುಚ್ಚನಂತೆ ವರ್ತಿಸಿ ಅವರ ಮನಸ್ಸಿಗೆ ಗಾಯ ಮಾಡಿದೆ. ಇರಲಿ, ನನ್ನ ಮಗ ನನ್ನ ಕಣ್ಣೆದುರಿನಲ್ಲಿಯೇ ಉಳಿದನಲ್ಲ ಅಂತ, ಅದು ನನ್ನ ಮನೆಯಲ್ಲಿಯೇ ಉಳಿದಲ್ಲ ಅಂತ ಅಷ್ಟು ಸಾಕು ಸಾವಿತ್ರಿ. ನಡಿ, ಅವರ ಬಾಳುವಿಗೆ ಬೇಕಾದ ವಸ್ತುಗಳನ್ನು ಕೊಡೋಣ.
ಎನ್ನ ದೈವ ಕಣ್ಣ ಮುಂದಿದೆ, ಎನ್ನ ದೈವ ಕಣ್ಣ.